ಮಗಳ ಮಾತು ಕೇಳಿ ತಿಂತಿದ್ದ ಐಸ್ ಕ್ರೀಮ್ ಅನ್ವಿಕಾಳ ಗಂಟಲಿಗೆ ಸಿಕ್ಕಾಕೊಂಡಂತಾಯಿತು. ಭಯದಿಂದ ಗಂಡನಿಂದ ಸ್ವಲ್ಪ ದೂರ ಕೂತ್ಕೊಳ್ಳೋದನ್ನು ನೋಡಿ ಅರ್ಜುನ್ ಕೊಟ್ಟ ತೀಕ್ಷ್ಣ ನೋಟಕ್ಕೆ ಐಸ್ ಕ್ರೀಮ್ ಕೂಡ ಗಂಟಲಲ್ಲಿ ಕರಗಿ ಹೋದಂತಾಯಿತು. ಏನು ಮಮ್ಮಿ ಸದ್ಯ ಇಲ್ಲ, ಮತ್ತೆ ಡ್ಯಾಡಿಯನ್ನು ನೋಡಿ ಭಯಪಡ್ತಿದ್ಯಾ? ಅವ್ರಿಗೆ ಕೋಪ ತರಿಸೋದು ನೀನೇ, ಮತ್ತು ಭಯ ಪಡೋದು ನೀನೇ. ಅರೆ, ನಾನು ಈ ಕೆಲಸ ಮಾಡಿದ್ರೆ ನನ್ನ ಅರ್ಜುನ್ ಕೋಪ ಮಾಡ್ಕೊಳ್ತಾರೆ ಅಂತ ಕನಿಷ್ಠ ಜ್ಞಾನ ನಿನಗಿದ್ದರೆ ಡ್ಯಾಡಿಗಿಷ್ಟ ಆಗದ ಕೆಲಸಗಳನ್ನ ನೀನು ಮಾಡ್ತಿರ್ಲಿಲ್ಲ ಅಲ್ವಾ? ಈ ಪುಟ್ಟ ಲಾಜಿಕ್ ಹೇಗೆ ಮರ್ತೆ ಮಮ್ಮಿ ಅಂತ ಕಣ್ಣು ಮಿಟುಕಿಸ್ತಾ ಬಹಳ ಬುದ್ಧಿವಂತಿಕೆಯಿಂದ ಕೇಳಿದ್ಲು ಖುಷಿ. ಏನು ಮಾಡಲಿ ಮಗು, ನನಗೂ ಅವರಿಗೆ ಇಷ್ಟ ಆಗದ ಕೆಲಸಗಳನ್ನ ಮಾಡಬಾರ್ದು ಅಂತ ಇರುತ್ತೆ, ಆದರೆ ನನ್ನ ಕೈಲಿ ಏನೂ ಇರೋದಿಲ್ಲ. ಯಾರಾದರೂ ನಮ್ಮನ್ನು ಹುಡ್ಕೊಂಡು ಸಹಾಯಕ್ಕಾಗಿ ಬಂದರೆ ಸುಮ್ಮನಿರೋದಕ್ಕೆ ನನಗಾಗೋದಿಲ್ಲ. ನನ್ನಂತೆ ನೀನು ಕೂಡ ಒಂಟಿಯಾಗಿರಬೇಕಾಗತ್ತೆ ಅನ್ನೋದೇ ನನ್ನ ಭಯ ಮಗು. ನಿನಗೆ ಯಾರ ಪ್ರೀತಿಯೋ ಬೇಡವೇ ಖುಷಿ? ಡ್ಯಾಡಿ ಮತ್ತು ನಾನಿದ್ರೆ ಸಾಲದೆ ಅಂತ ಅನ್ವಿಕಾ ಕೇಳಿದ್ಲು. ಇನ್ನಾರು ಬೇಕು ಮಮ್ಮಿ, ನಿನಗೆ ಅಮ್ಮ ಅಪ್ಪ ಇಲ್ಲ, ಡ್ಯಾಡಿಗಿದ್ರೂ ಇಲ್ಲದಂತೆ ನೀವಿಬ್ಬರು ಒಂದಾಗಿದ್ದೀರಿ, ನನ್ನ ಚೆನ್ನಾಗಿ ನೋಡ್ಕೊಳ್ತಿದ್ದೀರಿ ಅಲ್ವಾ? ನನಗೆ ನೀವಿಬ್ಬರೂ ಇದ್ದೀರಿ, ಈ ಇಡೀ ಪ್ರಪಂಚವೇ ನನ್ನ ಜೊತೆ ಇದ್ದಂತೆ, ನನಗಿನ್ನು ಯಾರೂ ಬೇಡ. ನಮಗೆ ಬೇಕಾದವರು ನಮ್ಮ ಜೊತೆ ಇರ್ತಾರೆ ಮಮ್ಮಿ, ನಾವು ಅವರಿಗಾಗಿ ಓಡಬಾರ್ದು ಅಂದ್ಲು ಖುಷಿ. ಇಷ್ಟೆಲ್ಲ ಮಾತುಗಳನ್ನ ಎಲ್ಲಿಂದ ಕಲಿತೆ ನೀನು? ನನ್ನ ಜೊತೆ ಇದ್ದರೆ ಬಹಳ ಮುಗ್ಧವಾಗಿರ್ತೀಯಾ, ಅದೇ ನಿಮ್ಮ ಡ್ಯಾಡಿ ಬಂದರೆ ರೌಡಿ ರಾಣಿಯಂತೆ ವರ್ತಿಸ್ತಿದೀಯಾ? ಅಷ್ಟೇ ಅಲ್ವಾ ಮಮ್ಮಿ, ನಿನ್ನ ಜೊತೆ ಇದ್ದರೆ ನಿನ್ನ ಮುಗ್ಧತೆ, ನಿನ್ನ ಹವ್ಯಾಸಗಳೆಲ್ಲ ನನಗಂಟ್ಕೊಳ್ಳುತ್ತವೆ, ನಾನು ನಿನ್ನಂತೆ ಯೋಚಿಸ್ತೀನಿ. ಅದೇ ಡ್ಯಾಡಿ ಬಂದರೆ ಒಂದು ಧೈರ್ಯ, ಒಂದು ಶಕ್ತಿ ನನ್ನ ಜೊತೆ ಇದ್ದಂತ ಅನಿಸುತ್ತೆ, ಅವರ ಇಡೀ ಚೈತನ್ಯ ನನಗೂ ಬಂದ್ಬಿಡುತ್ತೆ. ಖುಷಿಯ ಮಾತುಗಳನ್ನ ಕೇಳಿ ಅರ್ಜುನ್ಗೆ ಬಹಳ ಹೆಮ್ಮೆ ಅನ್ನಿಸ್ತು. ಅವಳ ಕೆನ್ನೆಗೆ ಮುತ್ತಿಟ್ಟು, ಐದು ವರ್ಷಕ್ಕೆ ನಿನಗೆ ಇಷ್ಟು ಮೆಚುರಿಟಿ ಬಂದಿದೆಯಲ್ಲ ಬೇಬಿ, ಕೆಲವರು ಇರ್ತಾರೆ ಇಪ್ಪತ್ತೈದು ವರ್ಷ ಆದರೂ ಇನ್ನೂ ಮಕ್ಕಳಂತೆ ಯೋಚಿಸ್ತಾರೆ ಅಂತ ಅವಳನ್ನು ಎತ್ಕೊಂಡ. ಐಸ್ ಕ್ರೀಮ್ ಕಪ್ ಹಿಡಿದು ಅವರ ಹಿಂದೆ ಬರ್ತಿದ್ದ ಅನ್ವಿಕಾಳನ್ನು ನೋಡಿ ಖುಷಿ, ಇದಕ್ಕೆ ಅಲ್ವಾ ಮಮ್ಮಿ ನಿನ್ನ ಡ್ಯಾಡಿ ಬೈಯೋದು, ಆ ಕಪ್ ಅಲ್ಲಿಯೇ ಇಟ್ಬಿಡು ಅಂದ್ಲು. ಅರೇ, ಅರ್ಧ ಕೂಡ ತಿಂದಿಲ್ಲ, ಹಾಗೆ ವ್ಯರ್ಥ ಮಾಡ್ಲಾ, ಇದಕ್ಕೂ ದುಡ್ಡು ಕೊಟ್ಟಿದ್ದೀವಲ್ಲ ಅಂತ ಗಬಗಬನೆ ಐಸ್ ಕ್ರೀಮ್ ತಿಂದು ಅವರ ಹತ್ತಿರ ಬಂದು ಸೇರಿದ್ಲು. ಅರ್ಜುನ್ ಟಿಶ್ಯೂ ತೆಗೆದುಕೊಟ್ಟ. ಅನ್ವಿಕಾಳ ತುಟಿಗಳನ್ನ ಒರೆಸಿ ಅವಳ ಸೊಂಟಕ್ಕೆ ಕೈ ಹಾಕೋದಕ್ಕೆ ಹೋದಾಗ ಅರ್ಜುನ್, ದೂರ ಇರು, ಅಂತರ ಕಾಯ್ಕೋ ಅಂತ ಗಂಭೀರವಾಗಿ ಹೇಳಿ ಅವಳನ್ನು ಪಕ್ಕಕ್ಕೆ ಸರಿಸ್ದ. ಖುಷಿ ಮತ್ತೆ ನಕ್ಕುದ್ಲು. ನೀವಿಬ್ಬರು ಬೇಕಂತಲೇ ನನ್ನ ಆಟ ಆಡಿಸ್ತಿದ್ದೀರಿ ಅಲ್ವಾ ಅಂತ ಅನ್ವಿಕಾ ಅವರಿಗಿಂತ ಮೊದಲೇ ಹೋಗಿ ಕಾರ್ನಲ್ಲಿ ಮುನಿಸ್ಕೊಂಡು ಕೂತ್ಲು. ಡ್ಯಾಡಿ, ನಾನು ಕಾರು ಓಡಿಸ್ತೀನಿ ಅಂತ ಖುಷಿ ಉತ್ಸಾಹದಿಂದ ಹೇಳಿದಾಗ ಅರ್ಜುನ್ ಅವಳ ಕೈಗಳನ್ನ ಸ್ಟೇರಿಂಗ್ ಮೇಲೆ ಇರಿಸಿ ಕಾರ್ ಓಡಿಸ್ತಿದ್ದ. ಪೊಲೀಸರು ನೋಡಿದ್ರೆ ಹಿಡ್ಕೊಂಡು ಹೋಗ್ತಾರೆ, ಇಲ್ಲಿಗೆ ಬಾ ನೀನು ಅಂತ ಅನ್ವಿಕಾ ಕೂಗಿದ್ಲು. ಹಿಡ್ಕೊಂಡು ಹೋದ್ರೇನಂತೆ, ನನ್ನ ಡ್ಯಾಡಿ ಇದ್ದಾರಲ್ಲ, ಬಿಡಿಸ್ಕೊಂಡು ಬರ್ತಾರೆ ಅಂದ್ಲು ಮಗು ಗತ್ತಿನಿಂದ. ಅಬ್ಬಾ, ಪುಟ್ಟ ಗುಡುಗಿನಂತಿದೆಯಾ ನೀನು, ಈಗಲೇ ಹೀಗಿದೆಯಾ ಅಂದರೆ ದೊಡ್ಡೋಳಾದ್ಮೇಲೆ ನಿನ್ನನ್ನು ತಡ್ಕೊಳ್ಳೋದಕ್ಕೆ ನನ್ನಿಂದ ಆಗಲ್ವಮ್ಮ.
ನೀನು ಈಗಲೇ ಹೀಗಿದೆಯಾ ಅಂದರೆ ನಾನು ದೊಡ್ಡೋಳಾಗೋ ಹೊತ್ತಿಗೆ ನನಗೆ ಇನ್ನೂ ಎಷ್ಟು ಹುಚ್ಚಿಡಿಸ್ತೀಯ ಮಮ್ಮಿ ಅಂತ ಖುಷಿ ವ್ಯಂಗ್ಯವಾಗಿ ಕೇಳಿದ್ಲು. ಇದು ನಿಮ್ಮ ಡ್ಯಾಡಿಯ ಬೆಂಬಲ ನೋಡಿ ಹೀಗೆ ಮಾತಾಡ್ತಿದ್ದಾಳಷ್ಟೇ, ನನಗೆ ಯಾರೂ ಇಲ್ಲ ಅಂದ್ಕೊಂಡಿದ್ದೀರಾ ಅಂತ ಅನ್ವಿಕಾ ಕೇಳಿದ್ಲು. ಯಾರಿದ್ದಾರೆ ಮಮ್ಮಿ? ಹೆಣ್ಮಕ್ಳು ಅಪ್ಪನ ಮುದ್ದಿನವರು ಅಂತಾರೆ. ನನಗೆ ಮಗ ಹುಟ್ಟಿದ್ರೆ ಅವನು ನನಗೆ ಬಾಡಿಗಾರ್ಡ್ ಆಗ್ತಾನೆ, ಆಗ ನೋಡ್ತೀನಿ ನಿಮ್ಮಿಬ್ಬರ ಕೆಲಸನ ಅಂತ ಹೇಳಿ ತಾನು ಏನು ಹೇಳಿದೆ ಅಂತ ಅರಿವಾಗಿ ನಾಚಿಕೆಯಿಂದ ಅರ್ಜುನನ್ನ ನೋಡಿದ್ಲು ಅನ್ವಿಕಾ. ಅವನ ಕಣ್ಣಲ್ಲಿದ್ದ ತುಂಟಾಟ ಅವಳ ಕಣ್ಣಿಂದ ತಪ್ಪಿಸ್ಕೊಳ್ಳಿಲ್ಲ. ಕೂಡಲೇ ಮುಖ ತಿರುಗಿಸ್ಕೊಂಡು ಏನು ಮಾತಾಡ್ತಿದ್ಯಾ ನೀನು ಅಂದ್ಕೊಂಡು ನಾಚಿಕೆಯಿಂದ ಮುದುಡಿ ಹೋದ್ಲು. ಈಗ ಯಾಕಷ್ಟು ನಾಚಿಕೆ ಪಡ್ತಿದ್ಯಾ ಮಮ್ಮಿ ಅಂತ ಖುಷಿ ಬಿಡದೆ ಮತ್ತೆ ಕೇಳಿದ್ಲು. ನಿನಗೊಂದು ನಮಸ್ಕಾರ ತಾಯಿ, ನನ್ನ ಇನ್ನೂ ಕಾಡಬೇಡ ಅಂತಿದ್ರೆ, ಅರೇ ನಿನ್ನ ಕೆನ್ನೆಗಳು ಯಾಕಷ್ಟು ಕೆಂಪಾಗಿವೆ, ನಾನೇನಾದರೂ ಜೋಕ್ ಹೇಳಿದ್ನಾ ಅಂತ ಖುಷಿ ಅಚ್ಚರಿಯಿಂದ ಕೇಳಿದ್ಲು. ಇತ್ತ ವಿನಯ್ ಒಳಗೆ ಬಂದ. ಮೈಥಿಲಿಯನ್ನು ನೋಡಿ ಯಾಕರ್ದೆ ಅಂತ ಗಂಭೀರವಾಗಿ ಕೇಳ್ದ. ನಿನ್ನ ಕೈಯಾರೆ ಊಟ ಮಾಡಿಸು ವಿನಯ್, ಹಸ್ವಾಗ್ತಿದೆ ಅಂದ್ಲು ಮೈಥಿಲಿ. ಅವನು ಅವಳನ್ನು ವಿಚಿತ್ರವಾಗಿ ನೋಡ್ತಾ, ದಿನ ನರ್ಸ್ ಮಾಡಿಸ್ತಾರಲ್ಲ, ಇವತ್ತೇನು ಹೊಸದಾಗಿ ಅಂದ. ಹೇಗೂ ಭಾರತಕ್ಕೆ ಹೋದರೆ ಸತ್ತು ಹೋಗ್ತೀನಲ್ವಾ, ಸಾಯೋ ಮೊದಲು ನಿನ್ನ ಕೈ ತುತ್ತು ತಿನ್ಬೇಕನ್ನಿಸ್ತಿದೆ, ನನಗೆ ಸಹಾಯ ಮಾಡಿದ ಕೃತಜ್ಞತೆಯನ್ನಾದರೂ ತೋರಿಸ್ಬೇಕಲ್ವಾ, ನೀನು ಬೇಡ ಅಂತ ನಿನ್ನ ಮನಸ್ಸಿಗೆ ನೋವು ಮಾಡಿದ್ರೆ ನನಗೇನು ಸಿಗುತ್ತೆ ಅಂದ್ಲು. ಹಲ್ಲು ಕಡಿಯುತ್ತಾ ಬಂದು ಅವಳ ಎದುರಿನ ಕುರ್ಚಿಯಲ್ಲಿ ಕೂತು ಹಣ್ಣುಗಳನ್ನ ತಿನ್ನಿಸ್ತಿದ್ದ ವಿನಯ್. ನೀನು ಕೂಡ ತಿನ್ನು ಅಂದ್ಲು ಮೈಥಿಲಿ. ನಾನು ಹಸುವಿನ ಬಗ್ಗೆ ನಿನಗ್ಯಾಕೆ ಮೈಥಿಲಿ, ನೀನು ತಿನ್ನು, ಸಾಯೋ ಆಗ್ಲಾದರೂ ಬಲವಾಗಿರಬೇಕಲ್ಲ ಅಂತ ಹೇಳುವಾಗ ಅವನ ಹಲ್ಲು ಕಡಿಯೋ ಸದ್ದು ಹೊರಗೆ ಕೇಳಿಸುವಂತಿತ್ತು. ಕಣ್ಣಲ್ಲಿ ನೀರು ತುಂಬಿ ಬರ್ತಿದ್ರು ಅದನ್ನು ಒರೆಸ್ಕೊಂಡ ಮೈಥಿಲಿ, ಚಿಕ್ಕಂದಿನಿಂದ ನಾನು ಬೆಳೆದ ಪರಿಸ್ಥಿತಿ ನನ್ನ ಎಲ್ಲಿಯೂ ತಗ್ಗದಂತೆ ಮಾಡಿದ ವಿನಯ್. ಹಣದ ಮದದಲ್ಲಿ ಹುಟ್ಟು ಬೆಳೆದವಳು ನಾನು. ಅಂದ್ಕೊಂಡಿದ್ದೆಲ್ಲ ನನ್ನ ಹತ್ರಕ್ಕೆ ಬರಬೇಕು ಎಂಬ ಅಹಂಕಾರ ನನ್ನಲ್ಲಿ ಮೊದಲಿನಿಂದಲೂ ಇತ್ತು. ನನ್ನ ಅಮ್ಮ ಅಪ್ಪ ಕೂಡ ಇದು ತಪ್ಪು ಇದು ಸರಿ ಅಂತ ಯಾವತ್ತೂ ಹೇಳಲಿಲ್ಲ. ನಾನು ಏನು ಮಾಡಿದ್ರೂ ಅದೇ ಸರಿ ಅಂದರು. ಅರ್ಜುನ್ ಮೇಲೆ ಇಷ್ಟ ಬೆಳೆಸ್ಕೊಂಡೆ. ಅವನಿಗೆ ನನ್ನ ಮೇಲೆ ಕೇವಲ ಅಭಿಮಾನ ಮಾತ್ರ ಇತ್ತು, ಪ್ರೀತಿ ಇಲ್ಲ ಅಂತ ತಿಳಿದಿದ್ರು ಅವನ ಹಿಂದೆ ಬಿದ್ದೆ. ಮುಖ್ಯವಾಗಿ ಶ್ರೀ ವಿಷಯದಲ್ಲಿ ನಾನು ಮಾಡಿದ್ದು ಎಂದಿಗೂ ಕ್ಷಮಿಸಲಾಗದ ಪಾಪ. ಈಗ ಇದೆಲ್ಲವನ್ನ ನೆನಪಿಸಿಕೊಂಡು ನೋವು ಪಡೋದ್ರಿಂದ ಏನಾದರೂ ಪ್ರಯೋಜನ ಇದೆಯಾ ಮೈಥಿಲಿ? ತಿನ್ನು, ಮಾತ್ರೆ ತಗೋಬೇಕು ಅಂತ ವಿನಯ್ ಹೇಳಿದಾಗ ಗಂಟಲಲ್ಲಿ ಇಳಿತಿಲ್ಲ ವಿನಯ್ ಅಂತ ಕಣ್ಣೀರು ಹಾಕಿದ್ಲು. ಅವಳ ಸ್ಥಿತಿ ನೋಡಿ ಅವನಿಗೂ ಕನಿಕರ ಬಂದರೂ ತಾನು ಕರಗಿದ್ರೆ ಅವಳು ಇನ್ನೂ ಕುಸಿದು ಹೋಗ್ತಾಳೆ ಅಂತ ಅವನು ಸ್ವಲ್ಪ ಒರಟಾಗಿಯೇ ವರ್ತಿಸ್ದ. ಅವಳು ಇನ್ನೂ ಜೋರಾಗಿ ಅಳ್ತಾ ಇರೋದನ್ನು ನೋಡೋದು ಅವನಿಂದ ಆಗಲಿಲ್ಲ. ಗಂಟಲಲ್ಲಿ ಇಳೀತಿದ್ರು ತಿನ್ಬೇಕು ಮೈಥಿಲಿ, ನೀನು ಸ್ವಲ್ಪ ಚೇತರಿಸ್ಕೊಂಡ್ರೆ ನಿನ್ನನ್ನು ಒಂದು ಜಾಗಕ್ಕೆ ಕರ್ಕೊಂಡು ಹೋಗ್ತೀನಿ. ಅಲ್ಲಿಗೆ ಹೋಗಿ ಬಂದ ಮೇಲೆಯೂ ನಿನ್ನ ನಿರ್ಧಾರ ಬದಲಾಗದಿದ್ದರೆ ನಿನ್ನಿಷ್ಟ, ನಾನು ಅಡ್ಡ ಬರಲ್ಲ ಅಂತ ಬೌಲ್ ಖಾಲಿ ಮಾಡಿ ಅವಳ ತುಟಿಗಳನ್ನ ಒರೆಸ್ದ. ಎಲ್ಲಿಗೆ? ಡಿಸ್ಚಾರ್ಜ್ ಆದಮೇಲೆ ಹೇಳ್ತೀನಿ, ಔಷಧಿ ತಗೊಂಡು ಮಲಗು ಅಂದ.
ಇಲ್ಲೇ ಇರು, ಹೊರಗೆ ಹೋಗ್ಬೇಡ, ನನಗೆ ಭಯ ಆಗ್ತಿದೆ ಅಂತ ದೈನ್ಯವಾಗಿ ಕೇಳಿದ್ಲು. ಅವಳ ಕೈಗಳನ್ನ ಹಿಡಿದು ಪಕ್ಕದಲ್ಲೇ ಕೂತು ಒಂದು ಮ್ಯಾಗ್ಝಿನ್ ತೆರೆದು ಓದತೊಡಗಿದ ವಿನಯ್. ವಿನಯ್ ನನ್ನ ಈ ಹಿಂದೆ ಒಂದು ಕೀಟಕ್ಕಿಂತ ಹೀನವಾಗಿ ಕಂಡಿದ್ದನ್ನು ನೆನಪಿಸ್ಕೊಂಡಾಗ ದೇವರು ನನಗೆ ಹೀಗೆ ಮಾಡಿ ನನ್ನ ಅಹಂಕಾರ ಇಳಿಸ್ದ ಅಂತ ಅವಳಿಗನ್ನಿಸ್ತು. ಆದರೆ ಮೈಗಾಗ್ತಿರೋ ನೋವಿನಿಂದ ಕಣ್ಣೀರು ನಿಲ್ತಿರಲಿಲ್ಲ. ಗಟ್ಟಿಯಾಗಿ ಕಣ್ಣು ಮುಚ್ಚಿ ಮೆಲ್ಲಗೆ ನಿದ್ರೆಗೆ ಜಾರಿದ್ಲು. ಅವಳು ಮಲಗಿದ ಮೇಲೆ ಅವಳ ತಲೆ ಸವರ್ತಾ ವಿನಯ್ ಆಲೋಚನೆಯಲ್ಲಿ ಮುಳುಗಿ ಹೋದ. ಒಂಟಿಯಾಗಿ ಯಾಕಿರ್ತೀಯ? ನಿನ್ನ ಮಾವ, ಅತ್ತೆ, ತಂಗಿ ಮತ್ತು ತಾತಯ್ಯ ಇದ್ದಾರಲ್ಲ, ಇಷ್ಟು ಜನ ಇರುವಾಗ ಒಂಟಿತನ ಯಾಕೆ ಕಾಡುತ್ತೆ ಅಂತ ಹರ್ಷ ಹೀರಾನನ್ನ ಕೇಳ್ದ. ಹೀರಾ ಉತ್ತರ ನೀಡಲಿಲ್ಲ. ಅವನು ಕೂಡ ಒತ್ತಾಯ ಮಾಡದೆ ಆಟದಲ್ಲಿ ಮುಳುಗಿ ಹೋದ. ಹೆಚ್ಚಿನ ಪಂದ್ಯಗಳಲ್ಲಿ ಹೀರಾನ ತಂಡವೇ ಗೆದ್ದಿತ್ತು. ಆಟದಲ್ಲಿ ನಿನಗೆ ಒಳ್ಳೆಯ ಹಿಡಿತ ಇದೆ ಹೀರಾ, ನೀನು ಪ್ರಯತ್ನಿಸಿದರೆ ಚೆಸ್ ಪಂದ್ಯಾವಳಿಯಲ್ಲಿ ಗೆಲ್ಲೋ ಶಕ್ತಿ ನಿನಗಿದೆ ಅಂದರು ಲಕ್ಷ್ಮೀಪತಿ. ಅವಳು ಸಣ್ಣದಾಗಿ ನಕ್ಕಿದ್ಲು. ಊಟದ ಸಮಯ ಆಯಿತು, ಮಾತುಗಳು ಯಾವಾಗಲೂ ಇರುತ್ತವೆ, ಮೊದಲು ಬಂದು ಊಟ ಮಾಡಿ ಅಂತ ಸ್ವರಾಜಂ ಎಲ್ಲರನ್ನ ಕರೆದ್ರು. ಎಲ್ಲವೂ ಭಾರತೀಯ ಅಡುಗೆಗಳೇ. ಅನ್ವಿಕಾ ಕೂಡ ಇಷ್ಟೊಂದು ಬಗೆ ಅಡುಗೆ ಮಾಡ್ತಿದ್ಲು. ತಿಂತಿರುವಾಗ ಅವಳ ಕೈ ರುಚಿ ನೆನಪಾಯಿತು. ಅನ್ವಿಕಾ ತನ್ನ ಕೈಯಾರೆ ತುತ್ತು ನೀಡ್ತಿದ್ದ ದಿನಗಳು ನೆನಪಿಸ್ಕೊಂಡು ಹೀರಾ ಬೇಸರಗೊಂಡ್ಲು. ಏನಾಯ್ತಮ್ಮ, ಅಡುಗೆ ಇಷ್ಟ ಆಗಲಿಲ್ವಾ? ಇಷ್ಟ ಆಗದಿದ್ರೆ ಹೇಳು, ಬೇರೆ ಏನಾದರೂ ಮಾಡ್ಕೊಡ್ತೀನಿ ಅಂತ ಸ್ವರಾಜನ್ ಪ್ರೀತಿಯಿಂದ ಕೇಳಿದ್ರು. ಇಲ್ಲ ಅಜ್ಜಿ, ಅಡುಗೆ ತುಂಬ ಚೆನ್ನಾಗಿದೆ, ನನಗೆ ನಮ್ಮ ಅಮ್ಮ ನೆನಪಾಯಿತು ಅಂದ್ಲು ಹೀರಾ. ನಿಮ್ಮಮ್ಮ ಅಡುಗೆ ಮಾಡ್ತಿದ್ದಾರಾ? ನನ್ನ ಮಾವನ ಹೆಂಡತಿ ಅನ್ವಿಕಾ, ಅವಳೇ ನನಗಮ್ಮ. ಅವಳು ಕೂಡ ನಿಮ್ಮಂತೆ ತುಂಬ ಬಗೆಯ ಅಡುಗೆಗಳನ್ನು ಮಾಡ್ತಾರೆ. ಪ್ರತಿಯೊಂದರಲ್ಲೂ ತನ್ನ ಪ್ರೀತಿ ತುಂಬ್ತಾಳೆ, ಅದಕ್ಕೆ ಆ ಊಟ ಅಷ್ಟು ರುಚಿಯಾಗಿರುತ್ತೆ. ಅವಳನ್ನು ನಾನು ನೆನಪು ಮಾಡ್ಕೊಳ್ತಿದ್ದೀನಿ ಅಂತ ಹೇಳಿ ಸ್ವರಾಜಂ ಅವರ ಕೈಗೆ ಮುತ್ತಿಟ್ಟು, ಧನ್ಯವಾದಗಳು ಅಜ್ಜಿ, ಇಷ್ಟು ರುಚಿಯಾದ ಊಟ ನೀಡಿದ್ದಕ್ಕೆ. ತಾತಯ್ಯ ಬಹಳ ಅದೃಷ್ಟವಂತರು, ಪ್ರತಿದಿನ ನಿಮ್ಮ ಕೈ ಅಡುಗೆ ತಿಂತಿದ್ದಾರೆ ಅಂದ್ಲು. ಆ ಮಾತು ಕೇಳಿ ಸ್ವರಾಜಂ, ರೀ ನೀವು ದಿನ ತಿಂತೀರಾ? ಒಂದೇ ಒಂದಿನ ಈ ಮಗುವಿನಂತೆ ಪ್ರೀತಿಯಿಂದ ಹೊಗಳಿದ್ದೀರಾ? ನೋಡಿ, ಈ ಮಗು ಒಂದು ತುತ್ತಿಗೆ ಎಷ್ಟು ಮಾತುಗಳನ್ನ ಹೇಳಿ ನನ್ನ ಹೊಟ್ಟೆ ತುಂಬಿಸಿದ್ಲು ಅಂತ ಹೀರಾನ ಕೆನ್ನೆ ಸವರಿ ಮುತ್ತಿಟ್ರು. ಹರ್ಷ ಇದನ್ನು ನಗ್ತಾ ನೋಡ್ತಿದ್ದ. ನೀನೇನು ಬೇಸರ ಮಾಡ್ಕೊಳ್ಬೇಡ ಮಗು, ಅನ್ವಿಕಾ ಬರೋವರೆಗೆ ಪ್ರತಿದಿನ ನಾನೇ ನಿನಗೆ ಅಡುಗೆ ಕಳಿಸ್ತೀನಿ, ಇಲ್ದಿದ್ರೆ ನೀನೇ ಇಲ್ಲಿಗೆ ಬಂದುಬಿಡು, ಯಾರೂ ಅಡ್ಡ ಬರಲ್ಲ ಅಂದರು ಸ್ವರಾಜ್. ಪರವಾಗಿಲ್ಲ ಅಜ್ಜಿ, ಬ್ರೌನಿ ಕೂಡ ಚೆನ್ನಾಗಿ ಮಾಡ್ತಾಳೆ ಅಂದರು ಹೀರಾ. ಇಲ್ಲ, ಅವಳು ಸುಳ್ಳು ಹೇಳ್ತಿದ್ದಾಳೆ, ನನಗೆ ಭಾರತೀಯ ಅಡುಗೆಗಳಷ್ಟು ಚೆನ್ನಾಗಿ ಬರಲ್ಲ ಸರ್, ಸ್ವಲ್ಪ ಸ್ವಲ್ಪ ಕಲ್ತಿದ್ದೀನಿ, ಆದರೆ ಅನ್ವಿಕಾ ಮೇಡಮ್ ಬಹಳ ಚೆನ್ನಾಗಿ ಅಡುಗೆ ಮಾಡ್ತಾರೆ ಅಂದ್ಲು ಬ್ರೌನಿ ಕೂಡ ತೃಪ್ತಿಯಿಂದ ಊಟ ಮಾಡ್ದ. ಹೀರಾ ನಿಮಗೆ ಯಾವಾಗಲಿಂದ ಗೊತ್ತು ಅಂತ ಹರ್ಷ ಕೇಳ್ದ.
ಅವಳಿಗೆ ನಾಲ್ಕು ವರ್ಷ ಇದ್ದಾಗ ಇಲ್ಲಿಗೆ ಕರ್ಕೊಬಂದರು, ಅಂದಿನಿಂದ ಗೊತ್ತು. ಬಹಳ ಹಠದ ಹುಡುಗಿ ಇವಳು. ನಮ್ಮ ಸರ್ನ ಅದೆಷ್ಟು ಗೋಳು ಹುಯ್ದುಕೊಂಡಿದ್ದಾಳೆ ಅಂದರೆ ಕೇಳಬೇಡಿ. ಆದರೆ ಸರ್ ಏನೂ ಅಂತಿರಲಿಲ್ಲ. ಸ್ವಲ್ಪ ದೊಡ್ಡವಳಾಗ್ತಿದ್ದಂತೆ ಅವಳನ್ನ ಹತೋಟಿಯಲ್ಲಿ ಇಟ್ಕೊಂಡಿದ್ದಾರೆ. ಅಂದಿನಿಂದ ಸರ್ ಅಂದರೆ ಅವಳಿಗೆ ಭಯ. ಆದರೆ ಅವರಿಗೆ ಇಷ್ಟವಾಗದ ಕೆಲಸಗಳನ್ನೇ ಅವಳು ಮಾಡ್ತಾಳೆ. ಬ್ರೌನಿ ಅಂತ ಹೀರಾ ಗಟ್ಟಿಯಾಗಿ ಕರೆದಾಗ ತಾನೇನು ಮಾತಾಡ್ತಿದ್ದೀನಿ ಎಂಬ ಅರಿವಾಗಿ ಕ್ಷಮಿಸು ಹೀರಾ ಅಂದ್ಲು ಬ್ರೌನಿ. ನಿಮ್ಮ ಹಿಂದಿನ ಕಥೆಯೇನೋ ನನಗೇನೂ ತಿಳಿತಿಲ್ಲ ಅಂದ ಹರ್ಷ. ತಿಳಿಯೋ ಅಗತ್ಯವೂ ಇಲ್ಲ ಅಂತ ಹೀರಾ ಮೆಲ್ಲಗೆ ಅವನಿಗೆ ಹೇಳಿದ್ಲು. ಏ ಲಕ್ಕಿ ಅಂತ ರಾಧಾಕೃಷ್ಣ ಅವರು ಬರಲು ಹೀರಾ ಎದ್ದು, ನಿಮ್ಮ ಊಟಕ್ಕೆ ತುಂಬ ಧನ್ಯವಾದಗಳಜ್ಜಿ, ನೀವು ಕೂಡ ನಮ್ಮ ಮನೆಗೆ ಬರಬೇಕು, ಯಾವಾಗ ಬರ್ತೀರಾ ಅಂದ್ಲು. ನಿಮ್ಮ ಮಾವನನ್ನು ಭಾನುವಾರ ಊಟಕ್ಕೆ ಕರೆದಿದ್ದಾರೆ, ಮರೆತು ಹೋದ್ಯಾ ಹೀರಾ ಅಂತ ಹರ್ಷ ಕೇಳ್ದ. ಮಾವ ಇಲ್ಲಿಲ್ಲ, ಭಾರತಕ್ಕೆ ಹೋಗಿದ್ದಾರೆ, ಯಾವಾಗ ಬರ್ತಾರೋ ಗೊತ್ತಿಲ್ಲ, ಬಂದಮೇಲೆ ತಿಳಿಸ್ತೀನಿ, ಖಂಡಿತ ಬನ್ನಿ ಅಂತ ಹೇಳಿ ರಾಧಾಕೃಷ್ಣ ಅವರ ಹತ್ರ ಹೋದ್ಲು. ಲಕ್ಷ್ಮೀಪತಿ ಮತ್ತು ರಾಧಾಕೃಷ್ಣ ಅವರು ಮಾತಿಗಿಳಿದ್ರು. ಸ್ವರಾಜಂ ಅವರು ರಾಧಾಕೃಷ್ಣ ಅವರಿಗೆ ಊಟ ಬಡಿಸಿದ್ರು. ಇಬ್ಬರು ಗೆಳೆಯರು ಹಳೆಯ ನೆನಪುಗಳಲ್ಲಿ ಮುಳುಗಿದ್ದನ್ನು ನೋಡಿ ಹೀರಾ ಟಿ ವಿ ನೋಡೋದಕ್ಕೆ ಹೋದ್ಲು. ನನ್ನ ಜೊತೆ ಮಾತಾಡಲ್ವಾ ಅಂತ ಹರ್ಷ ಪಕ್ಕದಲ್ಲಿ ಕೂತು ಚಾಕ್ಲೇಟ್ ನೀಡ್ದ. ಅವಳು ಅದನ್ನು ತಗೊಳ್ಳಿಲ್ಲ, ಅವನನ್ನು ನೋಡ್ಲೂ ಇಲ್ಲ. ಹುಡುಗಿಯರಿದಾರಲ್ಲ ಹುಚ್ಚಿಡಿಸ್ತಾರೆ ಅಂತ ಹರ್ಷ ತನ್ನ ಕೂದಲು ಕೆದರಿಕೊಂಡಾಗ ಹೀರಾ ಅವನನ್ನು ಚುರುಕಾಗಿ ನೋಡಿದ್ಲು. ಸರಿ ಬಿಡು, ನೀನು ಹೀಗೆ ಗಂಭೀರವಾಗಿರೋದು ನನಗಿಷ್ಟ ಇಲ್ಲ ಬೇಬಿ ಗರ್ಲ್. ನೀನು ಕೋಪ ಹೋಗಿ ನಾವು ಮತ್ತೆ ಒಳ್ಳೆ ಫ್ರೆಂಡ್ಸ್ ಆಗಬೇಕು ಅಂದರೆ ನಾನೇನು ಮಾಡಬೇಕು ಹೇಳು? ಮಾಡ್ತೀನಿ, ಆದರೆ ಈ ಮೌನ ಯುದ್ಧ ಮಾತ್ರ ಬೇಡ ಪ್ಲೀಸ್, ನನ್ನಿಂದ ಆಗಲ್ಲ ಅಂತ ವಿನಂತಿಸಿದ. ಹೀರಾ ಮಾತನಾಡ್ತಿದ್ದಾಗ, ಓಯ್ ಕೇಳ್ತಿದ್ದೀನಲ್ಲ ಹೇಳು, ನಿನಗೆ ಇಷ್ಟ ಆಗದ್ದನ್ನು ನಾನೇನಾದರೂ ಮಾಡಿದ್ರೆ ನೇರವಾಗಿ ಮುಖಕ್ಕೆ ಹೇಳು, ನಾನೇನು ಬೇಜಾರು ಮಾಡ್ಕೊಳ್ಳಲ್ಲ. ಫ್ರೆಂಡ್ಶಿಪ್ ಅಂದರೆ ಒಬ್ರನ್ನೊಬ್ರು ಅರ್ಥ ಮಾಡ್ಕೊಳ್ಳೋದು ಅಲ್ವಾ ಅಂದ. ನಿನ್ನ ಮಾವನ ಮಗಳಿಗೆ ಸಾರಿ ಕೇಳಿ ಅವಳ ಜೊತೆ ಹೊರಗೆ ಹೋಗಿ ಬರಬೇಕು ಅಂದ್ಲು ಹೀರಾ. ಹೀರಾ, ನಿನಗೇನಾದರೂ ಹುಚ್ಚ? ನಾನೇನು ತಪ್ಪು ಮಾಡಿದ್ದೀನಿ ಅಂತ ಅವಳಿಗೆ ಸಾರಿ ಕೇಳಲಿ ಅಂತ ಹರ್ಷ ಹಾರಾಡ್ದ. ನಿನ್ನಿಂದ ಅವಳಿಗೆ ನೋವಾಗಿದೆ, ಒಂದು ವೇಳೆ ನಾನಿಲ್ಲಿಗೆ ಬರದೇ ಹೋಗಿದ್ರೆ ನೀನು ಅವಳ ಜೊತೆ ಹೊರಗೆ ಹೋಗ್ತಿದ್ದೆ ಅಲ್ವಾ? ಕನಿಷ್ಠ ಶಾಲೆಯಲ್ಲಾದರೂ ಭೇಟಿಯಾಗ್ತಿದ್ದೆ, ಅವಳು ಬೇಸರ ಪಡ್ತಿರ್ಲಿಲ್ಲ. ನನ್ನ ಕಾರಣದಿಂದ ಇನ್ನೊಬ್ಬರಿಗೆ ನೋವಾಗೋದು ನನಗಿಷ್ಟ ಇಲ್ಲ. ಆದ್ದರಿಂದ ನೀನು ಈಗಲೇ ಹೋಗಿ ಚರಿಯನ್ನು ಭೇಟಿ ಮಾಡಿ ಅವಳಿಗೆ ಸಾರಿ ಕೇಳು. ಅವಳು ಖುಷಿಯಾದ ಮೇಲೆ ಒಂದು ಫೋಟೋ ತೆಗೆದು ಕಳಿಸು, ಆಗ ನಾನು ನಿನ್ನ ಜೊತೆ ಫ್ರೆಂಡ್ಶಿಪ್ ಮಾಡ್ತೀನಿ. ಮಾವ ಬಂದ ಮೇಲೆ ನಾನೇ ನಿನ್ನ ಮನೆ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿದ್ಲು. ಮೊದಲು ಆ ಮಾತು ಇಷ್ಟವಾಗ್ದಿದ್ರು ಕೊನೆಯಲ್ಲಿ ಅವಳೇ ಮನೆಗೆ ಕರೆದೊಯ್ತೀನಿ ಅಂದಿದ್ದಕ್ಕೆ ಹರ್ಷ ಒಪ್ಕೊಂಡ. ಸರಿ, ನಾನು ಚರಿ ಜೊತೆ ಮಾತಾಡ್ತೀನಿ, ಅವಳಿಗೆ ಸಾರಿ ಕೇಳ್ತೀನಿ ಅಂದ ಅರೇ ಮನಸ್ಸಿನಿಂದ. ನನಗಾಗಲ್ಲ, ನಿನ್ನ ಮನಸಾರೆ ಈ ಕೆಲಸ ಮಾಡು ಹರ್ಷ. ನಮ್ಮ ಕಾರಣದಿಂದ ಯಾರನ್ನೂ ನೋಯಿಸಬಾರ್ದು. ಒಂದು ವೇಳೆ ನೋಯಿಸೋ ಸಂದರ್ಭ ಬಂದರೆ ಅಲ್ಲಿಂದ ದೂರ ಬರಬೇಕೇ ಹೊರತು ಅವರ ಮನಸ್ಸನ್ನು ಘಾಸಿಗೊಳಿಸಬಾರ್ದು ಅಂತ ಹೇಳಿ ರಾಧಾಕೃಷ್ಣ ಬಂದದ್ದನ್ನು ಕಂಡು ಮೇಲೆದ್ಲು.
ಬರ್ತೀನಿ ತಾತಯ್ಯ, ಬಾಯ್ ಅಜ್ಜಿ ಅಂತ ಹೇಳಿ ಹೊರಗೆ ಬಂದ್ಲು. ರಾಧಾಕೃಷ್ಣ ಅವ್ರ ಜೊತೆಗೆ ಹೊರಗೆ ಬಂದು, ಕೆಲಸ ಏನಾಯಿತು ತಾತಯ್ಯ ಅಂತ ಕೇಳಿದ್ಲು. ಮೀಟಿಂಗ್ ಮುಗಿದಿದೆ ಮಗು, ಆದರೆ ಅದರ ಫಲಿತಾಂಶ ಹೇಗಿರುತ್ತೋ ತಿಳಿಯದು ಅಂದರು ಅವರು. ಕಾರಿನ ಬಾಗಿಲು ತೆಗೆಯುವಾಗ ಹಿಂದೆ ತಿರುಗಿ ನೋಡ್ತಿದ್ದ ಹರ್ಷನಿಗೆ ಬಾಯ್ ಹೇಳಿ ಕಣ್ಮಿಟುಕ್ಸಿದ್ಲು. ಹರ್ಷ ಓಡ್ ಬಂದು, ಓಯ್ ಫೋಟೋ ಕಳಿಸಲು ಹೇಳಿದೆ, ಆದರೆ ನಂಬರ್ ಕೊಟ್ಟಿಲ್ಲ ಅಲ್ವಾ ನೀನು ಅಂತ ದೂರು ನೀಡ್ದ. ಅವನ ಕೈ ಮೇಲೆ ತನ್ನ ನಂಬರ್ ಬರೆದು ಬಾಯ್ ಹೇಳಿ ಕಾರ್ ಹತ್ತಿದ್ಲು. ಅಷ್ಟರಲ್ಲೇ ಅವನು, ನಿನಗೆ ಫ್ರೆಂಡ್ ಆಗ್ಬಿಟ್ನಾ ಅಂತ ರಾಧಾಕೃಷ್ಣ ಅವರು ಕೇಳಿದ್ರು. ಅವನು ಒಳ್ಳೆಯವನು ತಾತಯ್ಯ ಅಂತ ಮುಗುಳ್ನಕ್ಕಳು ಹೀರಾ. ನಿನಗೆ ಇಷ್ಟ ಆದಮೇಲೆ ಇನ್ನು ಮಾತಾಡೋದಕ್ಕೆ ಏನಿದೆ ಮಗು ಅಂದರು ಅವರು. ಈಗ ಯಾಕಷ್ಟು ನಾಚಿಕೆ ಪಡ್ತಿದೀಯ ಮಮ್ಮಿ ಅಂತ ಖುಷಿ ಮತ್ತೆ ಕೇಳಿದ್ಲು. ನಿನಗೊಂದು ನಮಸ್ಕಾರ ಮಗು, ನನ್ನ ಇನ್ನು ಕಾಡಬೇಡ ಅಂತಿದ್ರೆ, ಅರೇ ನಿನ್ನ ಕೆನ್ನೆಗಳು ಯಾಕೆ ಇಷ್ಟು ಕೆಂಪಾಗಿವೆ, ನಾನೇನಾದರೂ ಜೋಕ್ ಹೇಳಿದ್ನಾ ಅಂತ ಖುಷಿ ಅಚ್ಚರಿಯಿಂದ ಕೇಳಿದ್ಲು. ದಯವಿಟ್ಟು ಇವಳು ಬಾಯಿಗೆ ಬೀಗ ಹಾಕಿ ಅಂತ ಅನ್ವಿಕಾ ಅರ್ಜುನನ್ನ ಬೇಡ್ಕೊಂಡ್ಲು. ಬೇಬಿ, ನಿನಗೆ ತಮ್ಮ ಬೇಕಾ ಅಂತ ಅರ್ಜುನ್ ಕೇಳ್ದ. ಯಾಕೆ ಬೇಡ, ಬೇಕು. ರಾಖಿ ಕಟ್ಟಲು, ಅವನನ್ನು ರಕ್ಷಿಸಲು, ಅವನ ಜೊತೆ ತುಂಬ ಆಟ ಆಡೋದಕ್ಕೆ. ನನಗೆ ತಮ್ಮ ಮಾತ್ರ ಅಲ್ಲ, ತಂಗಿ ಕೂಡ ಬೇಕು. ಇಬ್ಬರಿಗೂ ನಾನೇ ಅಕ್ಕ, ಬಿಗ್ ಸಿಸ್ಟರ್ ಅಲ್ವಾ? ನನಗೆ ಅವ್ರನ್ನ ನೋಡ್ಕೊಳ್ಳೋದಂದರೆ ತುಂಬ ಇಷ್ಟ. ನನ್ನ ಟೀನಾ ಮತ್ತು ಸೋನಾಳನ್ನು ನಾನೇ ನೋಡ್ಕೊಳ್ತಿದ್ದೀನಿ ನೋಡಿ ಅಂತ ಅವಳ ಬಾರ್ಬಿ ಗೊಂಬೆಗಳನ್ನು ತೋರಿಸ್ತಾ ಹೆಮ್ಮೆಯಿಂದ ಹೇಳಿದ್ಲು. ನಿನಗೆ ತಮ್ಮ ಮತ್ತು ತಂಗಿ ಬೇಕು ಅಷ್ಟೇ ಅಲ್ವಾ ಅಂದ ಅರ್ಜುನ್. ಹೌದು ಡ್ಯಾಡಿ, ಯಾವಾಗ ಬರ್ತಾರೆ ಅಂತ ಕುತೂಹಲದಿಂದ ಕೇಳಿದ್ಲು. ನನಗಾಗಿ ಪ್ರಾರ್ಥಿಸು ಬೇಬಿ, ಮುಂದಿನ ವರ್ಷ ಇದೇ ಸಮಯಕ್ಕೆ ಅವರು ನಿನ್ನ ಕಣ್ಣು ಮುಂದೆ ಇರ್ತಾರೆ ಅಂತ ಹೇಳಿ ಕಾರ್ ನಿಲ್ಲಿಸ್ದ. ನಿಜವಾಗಿಯೂ ಬರ್ತಾರಾ ಡ್ಯಾಡಿ ಅಂತ ಅವಳು ನಂಬಲಾಗದ ಕಣ್ಣುಗಳಿಂದ ನೋಡಿದ್ಲು. ಮಕ್ಕಳು ದೇವ್ರಿಗೆ ಸಮಾನ ಅಂತಾರೆ, ನೀನು ಕೇಳಿದ್ರೆ ದೇವರು ಕೂಡಲೇ ಕೊಟ್ಬಿಡ್ತಾನೆ ಅಂತ ಹೇಳಿ ಅವಳನ್ನು ಎತ್ಕೊಂಡು ಒಳಗೆ ಹೋದ. ಅನ್ವಿಕಾ ಹಿಂದೆಯೇ ಹೋದ್ಲು. ಅವಳು ಲಗೇಜ್ ಪ್ಯಾಕ್ ಮಾಡಬೇಕಿತ್ತು. ಕೊಂಡ್ಕೊಂಡ ಆಟದ ಸಾಮಾನುಗಳನ್ನೆಲ್ಲ ಅಜ್ಜ ಅಜ್ಜಿಗೆ ತೋರಿಸೋದಕ್ಕೆ ಖುಷಿ ಹೋದ್ಲು. ಅರ್ಜುನ್ ಅನ್ವಿಕಾಳನ್ನು ಹಿಂದಿನಿಂದ ಅಪ್ಕೊಂಡು ಅವಳ ಕುತ್ತಿಗೆ ಮೇಲೆ ಮುತ್ತಿಟ್ಟು, ಜ್ವರ ಕಡಿಮೆ ಆಯ್ತಾ ಅಂತ ಕೂಲಾಗಿ ಕೇಳ್ದ. ಹ್ಞೂ ಅಂದ್ಲು ಅವಳು. ಅವಳ ಧ್ವನಿ ಕೇಳಿ ಅವಳ ಮುಖವನ್ನು ಹಿಂದಕ್ಕೆ ತಿರುಗಿಸಿದಾಗ ಕಣ್ಣಲ್ಲಿ ನೀರು ಕಾಣಿತು. ಅವಳ ಕೈಯಲ್ಲಿದ್ದ ಬಟ್ಟೆಗಳನ್ನ ಹಾಸಿಗೆ ಮೇಲೆ ಎಸೆದು ಅವಳ ಒಮ್ಮೆಲೆ ಅಪ್ಕೊಂಡು ಅವಳ ಕೆನ್ನಿಗೆ ಮುತ್ತಿಟ್ಲು ಅನ್ವಿಕಾ. ಹುಚ್ಚಿ ಏನಾಯಿತು ಅಂತ ಅವ್ರು ನಗ್ತಾ ಕೇಳ್ದ. ನಿಮ್ಮ ಅಪ್ಪುಗೆನ ಮಿಸ್ ಮಾಡ್ಕೊಂಡಿದ್ದೆ ಅಂದ್ಲು. ಅಪ್ಪುಗೆ ಮಾತ್ರವಾ, ನಿಮ್ಮನ್ನು ಕೂಡ. ಅರ್ಜುನ್ ಅವಳನ್ನು ಹತ್ರ ಕೆಳ್ಕೊಂಡು ಒದ್ದೆಯಾದ ಕೆನ್ನೆಗಳನ್ನ ಒರೆಸಿ ಮುತ್ತಿಟ್ಟು, ನಾನು ನಿನ್ನನ್ನು ಎಷ್ಟು ಮಿಸ್ ಮಾಡ್ಕೊಳ್ತಿದ್ದೀನಿ ಅಂತ ಹೇಳೋದಕ್ಕೆ ಮಾತುಗಳು ಸಾಲದು, ಅದನ್ನು ಮಾಡ ತೋರಿಸ್ಬೇಕು, ತೋರಿಸ್ಲೇ ಅಂತ ಅವಳ ಸೊಂಟ ಹಿಡಿದು ಎತ್ತುಕೊಂಡ. ಅಯ್ಯೋ ಕೆಳಗಿಳಿಸಿ, ತಲೆ ಸುತ್ತಿದೆ.
ಅದೆಲ್ಲ ಮಾಮೂಲಿ, ನಮ್ಮ ಏಂಜಲ್ಗೆ ತಂಗಿ ಮತ್ತು ತಮ್ಮ ಬೇಕಂತೆ ಅಲ್ವಾ? ಈ ಮಿಷಿನ್ ನಿಲ್ಲಿಸದೆ ಕೆಲಸ ಮಾಡಿದ್ರೆ ಪ್ರಾಜೆಕ್ಟ್ ಯಶಸ್ವಿಯಾಗುತ್ತೆ ಅಂತ ಹೇಳಿ ಅವಳನ್ನು ಎತ್ಕೊಂಡು ಸ್ನಾನದ ಮನೆಗೆ ಹೋದ. ನೀವೇನು ಮಾಡ್ತಿದ್ದೀರಿ? ಪಾಪು ಬಂದ್ಬಿಡ್ತಾಳೆ. ಬಂದರೆ ಪರವಾಗಿಲ್ಲ, ಡ್ಯಾಡಿಗೆ ಮಮ್ಮಿ ಸ್ನಾನ ಮಾಡಿಸ್ತಿದ್ದಾಳೆ ಅಂದ್ಕೊಳ್ತಾಳಷ್ಟೇ ಅಂತ ಅವಳನ್ನು ಅಪ್ಕೊಂಡ. ಅವನ ಪ್ರತಿಯೊಂದು ಸ್ಪರ್ಶಕ್ಕೂ ಅವಳ ನರ ನರದಲ್ಲೂ ಕಂಪನ ಶುರುವಾಯಿತು. ಅರ್ಜುನ್ ಸಾಕು ಅಂತ ಅನ್ವಿಕಾ ಬೇಡ್ಕೊಂಡ್ಳು. ಹೆಂಡತಿನ ಪ್ರೀತಿಯ ಮುತ್ತುಗಳಲ್ಲಿ ಮುಳುಗಿಸಿ ಸ್ನಾನ ಮುಗಿಸಿ ಅರ್ಜುನ್ ಹೊರಬಂದ. ಅನ್ವಿಕಾ ಕೂಡಲೇ ಬರಲಿಲ್ಲ. ಮಮ್ಮಿ ಅಂತ ಖುಷಿ ಕರೆದಾಗ ಅನ್ವಿಕಾ ನೈಟಿ ಧರಿಸ್ಕೊಂಡು ಹೊರಬಂದ್ಲು. ಖುಷಿ ಜೋರಾಗಿ ನಗ್ತಾ, ಹೀಗೆ ಬರ್ತೀಯಾ ಏರ್ಪೋರ್ಟ್ಗೆ ಅಂತ ಅನ್ವಿಕಾಳ ಅವತಾರ ನೋಡಿ ಹೊಟ್ಟೆ ಹಿಡ್ಕೊಂಡು ನಗತೊಡಗಿದ್ಲು. ಮಗಳ ನಗುವಿಗೆ ಅರ್ಜುನ್ನ ನಗು ಕೂಡ ಸೇರ್ಕೊಂತು. ನೀವಿಬ್ಬರು ಸೇರಿ ನನ್ನ ಹುಚ್ಚಿ ಮಾಡ್ತಿದ್ದೀರಿ ಅಂತ ಅನ್ವಿಕಾ ಬೇಗನೆ ಹೋಗಿ ಬಟ್ಟೆ ಬದಲಿಸ್ಕೊಂಡು ಬಂದ್ಲು. ಅವಳೇ ರಾತ್ರಿ ಊಟ ತಯಾರಿಸಿ ಅಜ್ಜ ಅಜ್ಜಿಗೆ ಬಡಿಸಿದ್ಲು. ಅಜ್ಜಿ, ಹತ್ತು ದಿನಗಳಲ್ಲಿ ಮತ್ತೆ ಬರ್ತೀವಿ. ನಿಮಗೆ ಕಂಪ್ನಿ ಕೊಡೋದಕ್ಕೆ ಅಡುಗೆಯವರು ಮತ್ತು ಕೆಲಸದವರಿದ್ದಾರೆ. ಮನೆ ತುಂಬ ಸೆಕ್ಯೂರಿಟಿ ಇದೆ. ಏನೂ ಗಾಬರಿ ಪಡಬೇಡಿ. ಸಮಯಕ್ಕೆ ಸರಿಯಾಗಿ ಮಾತ್ರೆ ತಗೊಳ್ಳಿ. ಡಾಕ್ಟರ್ ಕೂಡ ಬಂದು ನೋಡ್ಕೊಂಡು ಹೋಗ್ತಾರೆ ಅಂದ್ಲು. ದೇವರ ನೆರಳಿನಲ್ಲಿರುವಾಗ ಭಯ ಯಾಕೆ ಮಗು? ನೀವು ಸುಖವಾಗಿ ಹೋಗಿ ಬನ್ನಿ. ನಮಗೆ ಈ ಪ್ರಶಾಂತವಾದ ತೋಟದಲ್ಲಿ ಸಮಯ ಕಳೆದು ಹೋಗುತ್ತೆ. ಸುಸ್ತಾಗೋವರೆಗೆ ನಡೀತೀವಿ. ಸಮಯ ಇದ್ದರೆ ದೇವಸ್ಥಾನಕ್ಕೆ ಹೋಗಿ ಕೂತು ಬರ್ತೀವಿ. ನೀವೇನು ಆತಂಕ ಪಡಬೇಡಿ ಅಂದರು ಅಜ್ಜಿ. ಅರ್ಜುನ್ ಸೆಕ್ಯೂರಿಟಿಯವರಿಗೆ ಕಟ್ಟುನಿಟ್ಟಿನ ಎಚ್ಚರಿಕೆ ನೀಡಿ ಅಪರಿಚಿತ ಯಾರನ್ನ ಈ ಪ್ರದೇಶದಲ್ಲಿ ಬಿಡಬೇಡಿ ಅಂತ ಆದೇಶಿಸಿದ. ಲಗೇಜ್ ಎಲ್ಲ ಕಾರ್ ಹತ್ತು. ಅಜ್ಜ ಅಜ್ಜಿಗೆ ಜಾಗ್ರತೆ ಹೇಳಿ ಅರ್ಜುನ್, ಅನ್ವಿಕಾ ಮತ್ತು ಖುಷಿ ಏರ್ಪೋರ್ಟ್ ಕಡೆ ಹೊರಟರು. ಕೆಲವು ದಿನಗಳ ಹಿಂದೆ ನೋಡಿದ್ದ ಆ ಬಂಗಲೆಯನ್ನು ಮತ್ತೆ ಕಣ್ಮುಂದೆ ನೋಡ್ತಿದ್ದಾಗ ಅನ್ವಿಕಾಳ ಕಣ್ಣಲ್ಲಿ ನೀರು ತುಂಬಿತು. ನಾಲ್ಕು ವರ್ಷಗಳ ನಂತರ ತನ್ನ ಅರ್ಜುನನ್ನ ನೋಡಿದ್ದು ಇದೇ ಮನೆಯಲ್ಲಿ. ಅರ್ಜುನ್ ಮತ್ತು ಪಾಪು ಕೂಡ ಇಲ್ಲಿಯೇ ಭೇಟಿಯಾಗಿದ್ದು. ಅವನ ಕೈಯನ್ನು ಗಟ್ಟಿಯಾಗಿಡಿದು ಅವಳು ಕಣ್ಣು ಮುಚ್ಕೊಂಡ್ಳು. ಅವನು ಅವಳ ತಲೆ ಸವರಿ ಬಾಗಿಲು ತೆರೆದ. ಅನ್ವಿಕಾ ಇಳಿದ್ಲು. ಅರ್ಜುನ್ ಖುಷಿಯನ್ನು ಎತ್ಕೊಂಡು ಒಳಗೆ ಹೋದ. ಅನ್ವಿಕಾಳನ್ನು ನೋಡಿದ ಕೂಡಲೇ ಹೀರಾ ಓಡ್ ಬಂದು ಅವಳ ಹೊಟ್ಟೆಗೆ ಮುಖ ಹಾಕಿ ಬಿಕ್ಕಿ ಬಿಕ್ಕಿ ಅಳತೊಡಗಿದ್ಲು. ಅನ್ವಿಕಾ ಕೂಡ ದುಃಖ ತಡೆಯಲಾಗದೆ ಅತ್ಲು. ಹೀರಾಳ ಮುಖದ ತುಂಬ ಮುತ್ತಿಟ್ಟು, ಹೇಗಿದೆಯಾ ಬಂಗಾರ ಅಂತ ಪ್ರೀತಿಯಿಂದ ಕೇಳಿದ್ಲು. I am sorry Anvika, ಕ್ಷಮಿಸು ನನ್ನ ಅಂತ ಹೀರಾ ತನ್ನ ಕೆನ್ನೆಗೆ ತಾನೇ ಹೊಡೆದುಕೊಳ್ಳತೊಡಗಿದ್ಲು. ಕೂಡಲೇ ಅವಳ ಕೈ ಹಿಡಿದು, ಏನು ಮಾಡ್ತಿದ್ಯಾ ನೀನು ಅಂತ ಕೆಂಪಗಿದ್ದ ಅವಳ ಕೆನ್ನೆಗಳನ್ನ ಸವರ್ತಾ ಅನ್ವಿಕಾ ಅವಳನ್ನು ಸಮಾಧಾನ ಪಡಿಸಿದ್ಲು. ನಿನ್ನ ತುಂಬ ಮಾತಂದೆ, ನಿನ್ನ ನೋವು ಮಾಡಿದೆ, ನನಗಾಗಿ ಅತ್ತಿದೆಯಲ್ಲ ಅಂತ ಹೀರಾ ಕಣ್ಣೀರು ಹಾಕಿದ್ಲು. ನನಗೆ ಕೋಪ ಅಂತೂ ಇದೆ, ಯಾರಿಗೂ ಹೇಳಿದೆ ನೀನು ಅಂಥ ಕೆಲಸ ಮಾಡಿದ್ದಕ್ಕೆ ಎಷ್ಟು ಧೈರ್ಯ ನಿನಗೆ? ಆ ರಾಕ್ಷಸಿಯನ್ನು ನಂಬಿ ಒಂಟಿಯಾಗಿ ಹೋಗ್ಬಿಟ್ಟಿಯಲ್ಲ. ಆ ಮೈಥಿಲಿ ನನಗೆ ಸಿಗಲಿ, ಅವಳನ್ನ ಚಚ್ತೀನಿ ಅಂತ ಅನ್ವಿಕಾ ಸಿಟ್ಟಿನಿಂದ ಮುಷ್ಟಿ ಬಿಗಿದ್ಲು. ಆ ದೇವರು ಈಗಾಗಲೇ ಅವಳಿಗೆ ದೊಡ್ಡ ಶಿಕ್ಷೆ ನೀಡಿದಾನ್ ಬಿಡಮ್ಮ ಅಂತ ರಾಧಾಕೃಷ್ಣ ಅವರು ಹೇಳಲು ಬಂದಾಗ ಅರ್ಜುನ್ ಬೇಡ ಅಂತ ಸನ್ನೆ ಮಾಡ್ದ. ಏನು ತಾತಯ್ಯ, ಏನಂತಿದ್ದೀರಿ ಅಂತ ಅನ್ವಿಕಾ ಕೇಳಿದ್ಲು. ಅದೇನಿಲ್ಲ ಮಗು, ಪೊಲೀಸರು ಮೈಥಿಲಿಯನ್ನು ಕರ್ಕೊಂಡು ಹೋದರು. ಅವಳು ಜೈಲು ಸೇರಿದ್ರೆ ಇನ್ನು ಹೊರಗೆ ಬರೋದು ಕಷ್ಟ ಅಂದರು ಅವರು. ಆ ಶಿಕ್ಷೆ ಸಾಲದು ತಾತಯ್ಯ, ನನ್ನ ಕೈಯಿಂದ ಅವಳ ಕೆನ್ನೆಗೆ ಬಾರಿಸ್ಬೇಕು ಅನ್ವಿಕಾ ಅಂತ ಅರ್ಜುನ್ ಗದರಿಸ್ದ. ಆ ವಿಷಯವನ್ನು ಅಲ್ಲಿಗೆ ನಿಲ್ಲಿಸ್ದ. ಅರ್ಜುನ್ ಹೀರಾಳನ ಒಂದು ಕ್ಷಣವೂ ಬಿಟ್ಟಿರಲಿಲ್ಲ. ಖುಷಿಗೆ ಮುನಿಸು ಬಂದಿತ್ತು. ಮಮ್ಮಿ ಕೇವಲ ಹೀರಾಳನ್ನೇ ಮುದ್ದಿಸ್ತಿದ್ದಾಳೆ ಅಂತ. ಹೀರಾ ಎಷ್ಟೇ ಕರೆದ್ರೂ ಖುಷಿ ಅವಳ ಹತ್ರ ಹೋಗಲಿಲ್ಲ. ನಮ್ಮನ್ನು ಬೇಡ ಅಂತ ಹೋಗಿದೆಯಲ್ಲ ಅಂತ ಮುನಿಸ್ಕೊಂಡು ಕೂತ್ಲು. ನಿಮ್ಮನ್ನು ಬೇಡ ಅಂತ ಹೋಗಿಲ್ಲ ಪುಟ್ಟ, ಬೇಕಂತಲೇ ಹೋದೆ, ನನ್ನ ಕ್ಷಮಿಸು, ಸಾರಿ ಅಂತ ಹೀರಾ ಕಿವಿ ಹಿಡಿದು ಬೇಡ್ಕೊಂಡಾಗ ಖುಷಿ ನಗ್ತಾ ಅವಳನ್ನು ಅಪ್ಪಿ ಮುತ್ತಿಟ್ಲು. ಇನ್ನೊಮ್ಮೆ ಎಲ್ಲಿಗೂ ಹೋಗಲ್ಲ ತಾನೇ, ನನ್ನ ಜೊತೆ ಇರ್ತೀಯ ತಾನೇ? ನಮಗೆ ಬೇಗ ಒಬ್ಬ ಪುಟ್ಟ ತಮ್ಮ ಮತ್ತು ತಂಗಿ ಕೂಡ ಬರ್ತಾರಂತೆ, ಡ್ಯಾಡಿ ಹೇಳಿದ್ರು ಅಂತ ಕಣ್ಣರಳಿಸಿ ಹೇಳಿದ್ಲು. ಹೌದಾ ಅನ್ವಿಕಾ, ನಿಜಾನಾ ಅಂತ ಹೀರಾ ಕೇಳಿದ್ಲು. ಅನ್ವಿಕಾ ತಲೆ ಚಚ್ಕೊಂಡು, ಇನ್ನು ಸಮಯ ಇದೆ ಮಗು, ಇವಳಿಗೀಗ ತಂಗಿ ತಮ್ಮನ ಹುಚ್ಚು ಹಿಡಿದಿದೆ ಅಂತ ನಾಚಿಕೆಯನ್ನು ಮರೆಮಾಚ್ತಾ ಅಡುಗೆ ಮನೆಗೆ ಹೋದ್ಲು. ಕತೆ ಮುಂದುವರಿಯುತ್ತೆ. Thank you. ಹೆಚ್ಚಿನ ವಿಡಿಯೋ ಪ್ರತಿಲಿಪಿಯಲ್ಲಿ ಅಪ್ಲೋಡ್ ಆಗಿರುತ್ತೆ, ಹೋಗಿ ದಯಮಾಡಿ ನೋಡಿ.